ವಿಜುಯಲ್ ಮತ್ತು ಪ್ರಿಂಟ್ ಮೀಡಿಯಾದಲ್ಲಿ ನೋಡ್ತಾ ಇರ್ಬೇಕಾದ್ರೆ ಇಲ್ಲಿ ಅಕ್ಯೂಸ್ ಆಗಿರೋಂಥ ಆಕ್ಟರ್ ದರ್ಶನ್ ಮತ್ತು ಇನ್ನಿಬ್ರು ಹನ್ನೆರಡು ಜನನ್ನ ಪೊಲೀಸ್ ಕಸ್ಟಡಿಯಲ್ಲಿ ತಗೊಂಡು ಅವ್ರಿಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಇದರಿಂದ ಜನಕ್ಕೂ ತೊಂದರೆ ಆಗ್ತಾಯಿದೆ ಇವನ್ ರೋಡಲ್ಲೆಲ್ಲ ಬ್ಯಾ ಬ್ಯಾರಿಕೇಡ್ ಹಾಕಿದ್ದಾರೆ ಇವನು ಸ್ಟೇಷನಲ್ಲೂ ಬ್ಯಾರಿಕೇಡ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ರಿಪೋರ್ಟ್ ಕಂಟಿನ್ಯೂಸ್ ಆಗಿ ನಮಗೆ ಬಂತು ಇದು ಯಾಕೆ ಈ ಕೇಸಲ್ಲಿ ಈ ಥರ ಮಾಡ್ತಿದಾರೆ ಪೊಲೀಸ್ ಅವರು ಅಂತ ಹೇಳ್ಬಿಟ್ಟು ನಮಗೂ ಗೊತ್ತಾಗಿಲ್ಲ ಅದಕ್ಕೋಸ್ಕರ ಇವ್ರದ್ದು ಜೆನ್ಯುನಿಟಿ ಅಂದರೆ ಅವರು ಸತ್ಯಾಸತ್ಯನ ತಿಳ್ಕೋಸ್ಕೊಂಡು ಹೋದ್ರೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶ ಪ್ರಕಾರ ಸಿ ಸಿ ಟಿ ವಿ ಫೂಟೇಜ್ಗಳು ಎಲ್ಲ ಸ್ಟೇಷನ್ನು ಎಲ್ಲ ರೂಮ್ ಇನ್ಕ್ಲೂಡಿಂಗ್ ಲಾಕಪ್ ರೂಮ್ ಆಗಿರ್ಬೋದು ಮತ್ತು ಎಂಟ್ರೆನ್ಸು ಎಕ್ಸಿಟ್ ಗೇಟ್ ಎಲ್ಲ ಕಡೆ ಅವರು ಅಳವಡಿಸಲೇಬೇಕು ಮತ್ತು ಆ ಫೂಟೇಜನ್ನು ಮಿನಿಮಮ್ ಏಯ್ಟೀನ್ ಮಂತ್ಸು ಪ್ರಿಸರ್ವ್ ಮಾಡಿಸ್ಬೇಕು ಸೊ ಅದಕ್ಕೋಸ್ಕರ ನಾವು ಇಂದು ನಮ್ಮ ಸಂಗಡಿರಾದ ಸುಧಾ ಕಾಟ್ವೋ ಮತ್ತು ನರಸಿಂಹೂರ್ತಿಯರ ಅವ್ರ ಹೆಸರಲ್ಲಿ ನಾವು ಆರ್ ಟಿ ಅಪ್ಲಿಕೇಶನ್ ಹಾಕಿದ್ದೀವಿ ಆ ಸಿ ಸಿ ಟಿ ನಮಗೆ ಕೊಡಿ ಹತ್ತನೇ ತಾರೀಕಿಂದ ಟಿಲ್ ಡೇಟ್ ಇವತ್ತಿನ ತನಕ ನಮಗೆ ಸಿ ಸಿ ಟಿ ವಿ ಕೊಡಿ ಆವಾಗ ನಮಗೆ ಗೊತ್ತಾಗುತ್ತೆ ಯಾವ ರೀತಿ ಅವರಿಗೆ ನಿಜವಾಗ್ಲೂ ಫೇರ್ ಆ್ಯಂಡ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರಾ ಅಥವಾ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರಾ ಏನು ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೂ ಎರಡು ಅಲ್ಲಿ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಹಾಕೋಕ್ಕೆ ನೆಸಸರಿ ಏನಿದೆ ಪೊಲೀಸ್ ಸ್ಟೇಷನ್ಗೇ ಸೆಕ್ಯೂರಿಟಿ ಬೇಕು ಅಂತ ಯಾವ ಯಾವ ನೀಡಿದೆ ಅದಕ್ಕೋಸ್ಕರನೇ ಈಗ ಇವರು ಒನ್ ಫಾರ್ಟಿ ಫೋರ್ ಸ್ಟೇಷನ್ಗೆ ಹಾಕ್ತಾರೆ ಅಂದರೆ ಜನಗೆ ಹೆಂಗೆ ಲಕ್ಷಣ ಮಾಡ್ತಾರೆ ಅದಕ್ಕೋಸ್ಕರನ ಅದಕ್ಕೂ ಒಂದು ಡೀಟೇಲ್ಸ್ ಕೇಳಿದ್ದೀವಿ ಮತ್ತೆ ಸ್ಪೆಷಲ್ ಪ್ರಿವಿಲೇಜಸ್ ಈಗ ಈಗ ಏನೋ ಒಂದು ಸ್ಪೆಷಲ್ ಟಾರ್ಪಲ್ ಹಾಕಿದಾರಂತೆ ಎಂಟೈರ್ ಸ್ಟೇಷನ್ ಅಪ್ ಮಾಡಿದ್ರೆ ಸಾಮ್ಯ ಹಾಕಿದ್ರೆ ಇದನ್ನೆಲ್ಲ ಯಾಕೆ ಮಾಡಿದಿರ ಯಾವ ಹೈಯರ್ ಆಫೀಸರ್ ನಿಮಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಅದಲ್ಲ ನಮಗೆ ಕಾಪೀಸ್ ಕೊಡಿ ಅಂತ ನಾವು ಕೇಳಿದ್ದೀವಿ ಪೊಲೀಸ್ ಇನ್ಸ್ಪೆಕ್ಟರ್ ನಾವು ಮೀಟ್ ಮಾಡಿದ್ದೀವಿ ಅವರು ಪಾಸಿಟಿವ್ ಆಗಿ ಸ್ಪಂದನೆ ಮಾಡಿದ್ದಾರೆ ಇಲ್ಲ ನಾವು ಇವತ್ತಿಂದ ಎಲ್ಲ ಪಬ್ಲಿಕ್ಗೂ ಅಲೋ ಮಾಡ್ತಾ ಇದ್ದೀವಿ ಬಟ್ ಸಮ್ ಅವ್ರ ಅಭಿಮಾನಿಗಳು ಸ್ವಲ್ಪ ತೊಂದರೆ ಕೊಡ್ತಾ ಇದ್ದಾರೆ ಅದಕ್ಕೋಸ್ಕರ ನಾವು ಹಾಕ್ತಿದ್ವಿ ಬಟ್ ಯಾರು ಬೇಕಾದ್ರೂ ಒಳಗಡೆ ಬರ್ಬೋದು ಕಂಪ್ಲೇಂಟ್ ಕೊಡ್ಬೋದು ಇವತ್ತು ಬೆಳಿಗ್ಗೆಯಿಂದ ಒಂದು ಹನ್ನೆರಡು ಜನ ಬಂದು ಹೋಗಿದಾರೆ ಅಂತ ನಮಗೆ ವಿಶಿಷ್ಟ ರಿಜಿಸ್ಟರ್ ತೋರಿಸಿದ್ದಾರೆ ಅದಕ್ಕೋಸ್ಕರ ನಾವು ಈ ಒಂದು ಫೇರ್ ಇನ್ವೆಸ್ಟಿಗೇಷನ್ ಆಗಲಿ ಆ ಉದ್ದೇಶದಿಂದ ನಾವು ಈಗ ಈ ಸ್ಟೇಷನ್ಗೆ ಬಂದು ಮೀಟ್ ಮಾಡಿ